ನರಸಿಂಹನ ನೆನೆದರೆ ಭಯವಿಲ್ಲ, ನರಸಿಂಹ ಒಲಿದರೆ ವಿಘ್ನಗಳಿಲ್ಲ. ನರಸಿಂಹನ ನೆನೆದರೆ ಭಯವಿಲ್ಲ, ನರಸಿಂಹ ಒಲಿದರೆ ವಿಘ್ನಗಳಿಲ್ಲ. ನರಸಿಂಹನ ಜಪಿಸಲು ಆತಂಕವಿಲ್ಲ, ನರಸಿಂಹನ ಕಾರುಣ್ಯಕ್ಕೆ ಎಣೆಯಿಲ್ಲ. ನರಸಿಂಹನ ನೆನೆದರೆ ಭಯವಿಲ್ಲ, ನರಸಿಂಹ ಒಲಿದರೆ ವಿಘ್ನಗಳಿಲ್ಲ. ಓಡಿ ಬಂದನು ಕಂಬದೊಳಗಿಂದ, ಮುಡಿಪಿಡಿದೆತ್ತಿ ದುರುಳನ ಕೈಯಿಂದ. ಓಡಿ ಬಂದನು ಕಂಬದೊಳಗಿಂದ, ಮುಡಿಪಿಡಿದೆತ್ತಿ ದುರುಳನ ಕೈಯಿಂದ. ಅಡಿಗಡಿಗೆ ಹಾರುತ ಕೋಪದಿಂದ, ಅಡಿಗಡಿಗೆ ಹಾರುತ ಕೋಪದಿಂದ, ಗಡಗಡ ನಡುಗುತ ಆವೇಶದಿಂದ, ಗಡಗಡ ನಡುಗುತ ಆವೇಶದಿಂದ. ನರಸಿಂಹನ ನೆನೆದರೆ ಭಯವಿಲ್ಲ, ನರಸಿಂಹ ಒಲಿದರೆ ವಿಘ್ನಗಳಿಲ್ಲ. ಕುಳಿತು ಹೊಸ್ತಿಲ ಮೇಲೆ ಕೂಗಿದನು, ಒಳಗೆ ಹೊರಗೆ ಅಲ್ಲ ನೋಡೆಂದನು. ಕುಳಿತು ಹೊಸ್ತಿಲ ಮೇಲೆ ಕೂಗಿದನು, ಒಳಗೆ ಹೊರಗೆ ಅಲ್ಲ ನೋಡೆಂದನು. ಮೇಲೆ ಕೆಳಗಲ್ಲ ತೊಡೆ ಎಂದನು, ಮೇಲೆ ಕೆಳಗೆ ಅಲ್ಲ ತೊಡೆ ಎಂದನು. ಎಲ್ಲೋ ಮೂಢ ಉಗುರೆ ಸಾಕೆಂದನು, ಎಲ್ಲೋ ಮೂಢ ಉಗುರೆ ಸಾಕೆಂದನು. ನರಸಿಂಹನ ನೆನೆದರೆ ಭಯವಿಲ್ಲ, ನರಸಿಂಹ ಒಲಿದರೆ ವಿಘ್ನಗಳಿಲ್ಲ. ಬಗಿದು ಕರುಳ ಮಾಲೆ ಹಾಕಿಕೊಂಡು ಜಗಕ್ಕೆ ದುಷ್ಟ ಶಿಕ್ಷಕನೆಂದು ತೋರಿದನು. ಬಗಿದು ಕರುಳ ಮಾಲೆ ಹಾಕಿಕೊಂಡು ಜಗಕ್ಕೆ ದುಷ್ಟ ಶಿಕ್ಷಕನೆಂದು ತೋರಿದನು. ನಗುತ ಪ್ರಹ್ಲಾದನ ಸ್ತೋತ್ರ ಕೋಲಿದು, ನಗುತ ಪ್ರಹ್ಲಾದನ ಸ್ತೋತ್ರ ಕೋಲಿದು, ಜಗದ ಭಕ್ತರ ರಕ್ಷಕ ತಾನೆಂದನು, ಜಗದ ಭಕ್ತರ ರಕ್ಷಕ ತಾನೆಂದನು. ನರಸಿಂಹನ ನೆನೆದರೆ ಭಯವಿಲ್ಲ, ನರಸಿಂಹ ಒಲಿದರೆ ವಿಘ್ನಗಳಿಲ್ಲ.
ಭಕ್ತಿ ಇದ್ದರೆ ಭಯದಿಂದ ಮುಕ್ತಿಯು, ಭಕ್ತಿ ಪಂಥಕ್ಕೆ ಪ್ರಹ್ಲಾದನೇ ಶಕ್ತಿಯು. ಭಕ್ತಿ ಇದ್ದರೆ ಭಯದಿಂದ ಮುಕ್ತಿಯು, ಭಕ್ತಿ ಪಂಥಕ್ಕೆ ಪ್ರಹ್ಲಾದನೇ ಶಕ್ತಿಯು. ಭಕ್ತ ಪಾಲಕ ಬಾಲ ಗೋಪಾಲ ವಿಠಲನು, ಭಕ್ತ ಪಾಲಕ ಬಾಲ ಗೋಪಾಲ ವಿಠಲನು, ಭಕ್ತರ ಕೀರ್ತನೆ ಭಜನೆಗೆ ತಾವೊಲಿವನು, ಭಕ್ತರ ಕೀರ್ತನೆ ಭಜನೆಗೆ ತಾವೊಲಿವನು. ನರಸಿಂಹನ ನೆನೆದರೆ ಭಯವಿಲ್ಲ, ನರಸಿಂಹ ಒಲಿದರೆ ವಿಘ್ನಗಳಿಲ್ಲ. ನರಸಿಂಹನ ಜಪಿಸಲು ಆತಂಕವಿಲ್ಲ, ನರಸಿಂಹನ ಕಾರುಣ್ಯಕ್ಕೆ ಎಣೆಯಿಲ್ಲ. ನರಸಿಂಹನ ನೆನೆದರೆ ಭಯವಿಲ್ಲ, ನರಸಿಂಹ ಒಲಿದರೆ ವಿಘ್ನಗಳಿಲ್ಲ. ನರಸಿಂಹ ಒಲಿದರೆ ವಿಘ್ನಗಳಿಲ್ಲ.